ಮಕ್ಕಳು ಹೊರಗೆ ಬಂದ ಮ್ಯಾಕಲ್ಲ ಕಣ್ಣ ಮ್ಯಾವ್ ಜ್ವಾಪಾನ ಮಾಡುದು. ಬಟ್ಲಲ್ಲಿದ್ದಾಗೆ ಅವು ತಾನ ಪಾನ ನಿಗಾ ನಿಡಿ ನೋಡ್ಕಬೇಕು. ಗೊತ್ತಾಯ್ತೋ? ಏನು ಗೊತ್ತಾಯ್ತವ ಪ್ಯಾಸನ್ ಮುಂಡೆ ಅವು. ಧರ್ಮಯ್ಯ, ಯೋ ಧರ್ಮಯ್ಯ, ವಾ ನಾಯಿನ್ ಕರೆದ್ರೆ ಆಡುದದ್ರ ಬಾಲ ಅಂದಂಗೆ ನಿನ್ನ ಗಂಡನ ಕರೆದ್ರೆ ನೀನು ಬಂದೋ ಬಾ ಬಾರಮ್ಮೆ. ಮಗಿನೆತ್ ಕೊಟ್ಬಿಟ್ಟೆ ಸಂಬಂಧ ತೀರೋಯ್ತು ಅಂತ ನ್ಯಾಯ ಹೇಳ್ದವ್ಳು ನೀನೆಯೋ. ಮಗಿನೆತ್ ಕೊಟ್ರೆ ಸಂಬಂಧ ತೀರೋದಿಲ್ಲ ಕಣೆ, ಸಂಬಂಧ ಬೆಳಕತ್ತದ. ಇವಕ್ಕೇನು ಗೊತ್ತಾಗ್ಬೇಕು? ಲೆಕ್ಕದಯ್ಯ, ನಾನು ಸಾಮಾನೆಲ್ಲ ತಕೊಂಡೋಗಿ ಬಸ್ರಿ ಕೋಣೆ ಒಳಗೆ ಮಡಗು.
ಸೂಪರ್. ಕಣ್ಣಲ್ಲಿ ಆ ಸೀನ್ ಕರ ಹಂಗೆ ಪಾಸ್ ಆಗ್ತಾ ಇತ್ತು ನೀವು ಮಾತಾಡ.
Thank you.
ಸೊ ಇದನ್ನ ಉಮಾಶ್ರೀ ಮ್ಯಾಮ್ ಏನ್ ಹೇಳ್ತಾರೆ? ನೀವು ಈ ತರ ಅವ್ರ್ಗೆ ಅಷ್ಟು ಚಂದ ಮಾಡ್ತೀರಾ, ಸೇಮ್ ಅದೇ ವಾಯ್ಸ್ ಬರುತ್ತೆ.
ಮೇ ಬಿ ಅವ್ರು ನೋಡಿಲ್ಲ ನಾನು ಮಾಡೋದನ್ನ, ಅವ್ರು ಯಾವತ್ತೂ ಮಾಡೋದನ್ನ ನೋಡಿಲ್ಲ.
ಓಕೆ.
ಆಮೇಲೆ ಉಮಾಶ್ರೀ ಮೇಡಮ್ ಯಾವಾಗಲೂ ಏನು ಹೇಳ್ತಾರೆ ಅಂತ ಅಂದರೆ, ನನ್ನ ಹಾಗೆ ನೀನು ಮಾಡಬೇಡ, ನಿನಗೆ ಅಂತ ಡಿಫ್ರೆಂಟಾಗಿ ಒಂದು ಸ್ಟೈಲ್ ಇದೆ, ಅದನ್ನು ಮಾಡು.
ಹಾ.
Because ನನ್ನ ಸುಮಾರು ಜನ ಮಾಡ್ತಾರೆ, ನೀನು ಮಾಡ್ತೀಯ, ಉಮಾಶ್ರೀ ಮೇಡಮ್ ಥರ ಮಾಡ್ತೀಯ, ಜೂನಿಯರ್ ಉಮಾಶ್ರೀ ಯಾಕೆ ಬೇಕು, ನಯನ is an actor ಅಂತ ತೋರಿಸು ನೀನು ಅಂತ ಆ ಥರ ಒಂದ್ಸರಿ ಹೇಳಿದರು ಅವರು.
ಹ್ಮ್ ಹ್ಮ್ ಹ್ಮ್
That's a best tip ನನ್ನ ಲೈಫಲ್ಲಿ ನನಗೆ ಯಾರೋ ಕೊಟ್ಟಿದ್ದು. ನನಗೂ ಅನಿಸ್ತು ಹೌದಲ್ವಾ, ಓಕೆ ಉಮಾಶ್ರೀ ಮೇಡಮ್ ಥರ ನಾನು ಇಮಿಟೇಟ್ ಮಾಡಿ ಪ್ರೂವ್ ಮಾಡಿದ್ಯಲ್ವಾ, ಉಮಾಶ್ರೀ ಮೇಡಮ್ ಥರ ಮಾಡ್ತೀಯ ಪ್ರೂವ್, ಹೌದು. ನಯನ ಏನು ಮಾಡ್ತಾಳೆ ಅಂತ ನೆಕ್ಸ್ಟ್ ಪ್ರೂವ್ ಮಾಡು, ನಿನ್ನ ಥರ ನಿನ್ನೊಬ್ರು ಇಮಿಟ್ ನಿನ್ನ ಇನ್ನೊಬ್ರು ಇಮಿಟೇಟ್ ಮಾಡಬೇಕು, ಆ ಲೆವೆಲ್ ನೀನು ಬೇರೆ ಥರ ಆ್ಯಕ್ಟಿಂಗ್ನ ಇಂಪ್ರೂವ್ ಮಾಡ್ಕೋಬೇಕು, ಹಂಗೆ ಮಾಡು ಹಂಗೆ ಹೇಳಿದ್ರು ಉಮಾಶ್ರೀ ಮೇಡಮ್.
ಹ್ಮ್ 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 ಹ್ಮ್
ಅದೊಂದು ಬೆಸ್ಟ್ ಟಿಪ್ ನನ್ನ ಲೈಫಲ್ಲಿ ನಾನು ಯಾವತ್ತು ನೆನ್ಪಿಟ್ಕೋತೀನಿ.
ಓಕೆ, ಸೊ ತುಂಬಾ ಸಲ ನೀವು ಹೇಳಿದ್ದೀರಾ ಒಂದ್ ಕನ್ನಡನ ಎಷ್ಟು ಎಂಟು ಇದ್ರಲ್ಲಿ ಹೇಳ್ತೀರಾ ಅಂತಂದು, ಏಳು ಇದು ಸ್ಲ್ಯಾಂಗಲ್ಲಿ ಮಾತಾಡ್ತೀರಾ ಅಂತಂದು.
ಒಂದು ಏಳು ವೆರೈಟಿ ಮಾತಾಡ
ಸೊ ಪ್ರತಿ ಸಲ ಎಲ್ಲರೂ ಕೇಳ್ತಾರೆ ಏಳು ಸ್ಲ್ಯಾಂಗಲ್ಲಿ ಕನ್ನಡ ಮಾತಾಡಿ ಅಂತ. ಇದು ಹೆಂಗಾಗತ್ತೆ ಗೊತ್ತಾ, ಒಂದ್ ಮಗುಗೇನೋ ಟ್ಯಾಲೆಂಟ್ ಇರುತ್ತೆ
ಹಾಂ, ಅದು ನಾನು ಹೇಳ್ತೀನಿ ಅದು ಹೆಂಗಾಗತ್ತೆ ಗೊತ್ತಾ, ಒಂದು ಮಗುಗೆ ಒಂದು ಟ್ಯಾಲೆಂಟ್ ಇರುತ್ತೆ, ಮನೆಗೆ ಯಾರೋ ನೆಂಟರು ಬಂದರು, ನಮ್ಮ ಮಗು ಎಷ್ಟು ಚೆನ್ನಾಗಿ ಭರತನಾಟ್ಯಂ ಡಾನ್ಸ್ ಮಾಡುತ್ತೆ ಗೊತ್ತೇನ್ರಿ, ಒಂದು ನಿಮಿಷ ಇರಿ ಪಾಪು ಬಾಯಿಲಿ ಅಂಕಲ್ ಬಂದಿದ್ದಾರೆ, ಅಂಕಲ್ಗೊಂದು ಭರತನಾಟ್ಯಂ ಡಾನ್ಸ್ ಮಾಡಿ ತೋರಿಸು, ತಕ್ಕ ದಿಮ್ಮಿ ತಕ್ಕ ಜನ ಚೆನ್ನಾಗಿ ಮಾಡ್ತಾಳಲ್ವ ನನ್ನ ಬಂಗಾರ ಚೆನ್ನಾಗಿ. ಪಕ್ಕದ ಮನೆ ಸರೋಜ ಆಂಟಿ, ಪಾಪು ನಮ್ಮನೆ ನಮ್ಮ ಪಾಪು ಡಾನ್ಸ್ ಕಲ್ತೊಳ್ಕೊಂಡ್ರಿ ಏನು ಚೆನ್ನಾಗಿ ಮಾಡ್ತಾಳೆ ಗೊತ್ತಾ, ಬಾ ಒಂದು ನಿಮಿಷ ತೋರಿಸ್ತೀನಿ ಪಾಪು, ನಿನ್ನೆ ಅಂಕಲ್ಗೆ ತೋರಿಸ್ತಲ್ಲ ಅದನ್ನ ಆಂಟಿಗೆ ತೋರಿಸು. I know that ನೀವು ಇವಾಗ ಅದನ್ನೇ ಕೇಳ್ತೀರಿ, ಅದು ಯಾರನ್ನ ಮಾಡಿ ತೋರಿಸಿ.
ಅಲ್ಲ, ಅದು ಲಾಸ್ಟಿಗೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ಎಲ್ಲಾರು ಬಂದು ನನಗೆ ಅಸ್ಲಿ ಸೆವೆನ್ ಲ್ಯಾಂಗ್ ನಮ್ಮ ಕನ್ನಡನ ಸೆವೆನ್ ಸ್ಲ್ಯಾಂಗಲ್ಲಿ ಮಾಡಿ ಅಂತಂದಾಗ ಎಲ್ಲರೂ ಕೇಳ್ತಾರೆ, ನಿಮ್ಮನ್ನ ಯಾರ್ಯಾರು ಇಂಟರ್ವ್ಯೂ ಮಾಡ್ತಾರೆ ಪ್ರತಿಯೊಬ್ರು ಕೇಳ್ತಾರೆ, ನನಗೆ ಅದು ಗೊತ್ತಿದೆ. ಸೊ ಅವಾಗ ನಿಮಗೆ ಏನ್ ಅನ್ಸುತ್ತೆ, ಏನಿದು ಪ್ರತಿ ಸಲ ಇದನ್ನೇ ಕೇಳ್ತಾರಲ್ಲಪ್ಪ, ಎಷ್ಟಂತ ಮಾಡೋದು ಅಂತ ಅನ್ಸತ್ತಾ?
ಹಂಗೆ ಯಾವತ್ತೂ ಅನ್ಸಿಲ್ಲ, ಬಟ್ ಖುಷಿ ಆಗತ್ತೆ ಈ ಥರದ್ದು ಏನೋ ಒಂದು ಜನ ಅದನ್ನ ಐಡೆಂಟಿಫೈ ಮಾಡಿ ಅದನ್ನ ಇಷ್ಟಪಟ್ಟಿದಾರಲ್ಲ ಅಂತ ಹೇಳಿ.
ಅಥವಾ ಹ್ಮ್ ಹ್ಮ್
ಸೊ ಹಂಗಾಗಿ ಖುಷಿ ಆಗತ್ತೆ, ಬಟ್ ಯಾವಾಗಲೂ ಅದನ್ನೇ ಮಾತಾಡೋದು ಬೇಜಾರಾಗತ್ತೆ ಅಷ್ಟೇ.
ಬೇಜಾರಾಗತ್ತಲ್ವಾ? ನನ್ಗೆ understand, I understand, but still ನಾನು ಕೇಳ್ತಾ ಇದ್ದೆ, ನಮ್ಮ ಶೋಲು ಹೇಳಿ.
S, ಯಾ ಯಾ ಶೋರ್. ಇವಾಗ ಹೇಳ್ಬೇಕಾ ಅದನ್ನ?
ಹ್ಮ್
ಓಕೆ, ಸೊ ಇವಾಗ ನಾವು ಒಂದು ಕಾಫಿ ವೈಬ್ ಥರ ಕೂತ್ಕೊಂಡಿದೀವಲ್ಲ, ಅಕಸ್ಮಾತ್ ಈಗ ಬೆಂಗಳೂರವ್ರು ಬಂದು ಒಂದು ಕಾಫಿ ಆರ್ಡರ್ ಮಾಡ್ತಾರೆ ಅಂತ ಅಂದರೆ ಬ್ಯಾಂಗ್ಳೂರಿಯನ್ಸ್ ಅವ್ರು ಹೆಂಗೆ ಕಾಫಿ ಆರ್ಡರ್ ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಸರ್ ಒಂದು ಕಾಫಿ ಕೊಡಿ, ಅವ್ರು ಶುಗರಾ ಶುಗರ್ಲೆಸ್ಸಾ? ಸರ್ ಶುಗರ್ ಇರೋದೇ ಕೊಡಿ ಪರವಾಗಿಲ್ಲ, ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಸರ್, ತುಂಬ ಸ್ಟ್ರಾಂಗ್ ಆಗಿರಲಿ ಸರ್. ಸರ್ ಮಿಕ್ಸ್ ಮಾಡ್ಕೊಳ್ಳೋ ಕಡ್ಡಿ ಎಲ್ಲ ಕೊಡ್ತೀರಾ ಅಲ್ವಾ? ಹಾಂ ಎಸ್ ಓಕೆ ನಾರ್ಮಲ್. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅವ್ರು ಯಾರಾದರೂ ಈ ಥರದ್ದು ಒಂದು ಕೆಫೆಗೆಲ್ಲ ಬಂದು ಕುತ್ಕೊಳ ಚಾ ಕೊಡ್ತಾರ ನೀಲಿ? ಹ್ಞೂ ಕೊಡ್ತಾರ. ಹೆಂಗ ಹಾಲಿಗೆ ಇದೆಲ್ಲ ಸುದ್ದಿ ಇರ್ತಾವ, ಏನ ಹಾಲು ಕರಿತೀರೋ ಪ್ಯಾಕೆಟ್ ತರ್ತೀರೋ? ಹೌದನ ಯಪ್ಪ, ನಮಗೆ ನಮ್ಮ ಕಡೆ ಖಡಕ್ ಚಾ ಮಾಡ್ತಾರ, ಕೇಟಿ ಅಂತ ಮಾಡ್ತಾರ ನೋಡು, ಅಂತದು ಕೊಡ್ಬೇಕ ನೀ? ಹಿಂಗ ಮ್ಯಾಗ ಮ್ಯಾಗ ಉದುರ್ಸಿದಂಗ ಮಾಡಿದ್ಯಾ ಗಡ್ಡಿಗೆ ಹೊಡ್ತಾನೆ ನೋಡ, ಹಂಗ ಸ್ವಲ್ಪ ಚಂದ ಮಾಡ್ಕೊಡು, ಒಂದಿಟ್ಟು ಬಿಸಿ ಇರ್ಬೇಕು, ಹಂಗೆ ಚುರು ಚುರು ಸುಡ್ತಿರ್ಬೇಕು. ಬಂದು ನಾವು ಚಾ ಕುಡ್ದು ಬಿಟ್ರೆ ನಮ್ಮ ಪ್ಯಾಕೆಟ್ ಹೋಗ್ಬೇಕು ಅನ್ಸ್ಬಿಡ್ತದ ನೋಡ್ರ. ಅದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ ನಮ್ದು. ಅದೊಂದು ಸ್ವಲ್ಪ ಉತ್ತರ ಕರ್ನಾಟಕ ಸೈಡೆಲ್ಲ ಬಂದು ಕಾಫಿ ಕುಡಿಯೋಕೆ ಈ ಪಟ್ಟಿ ದೊಡ್ಡ ಹೋಟ್ಲ ಮಾಡ್ಕೊಂಡಿದ್ದೀರ ನೀವು? ಚೆನ್ನಾಗೈತೆ ಕಣವ. ಅಲ್ಲಕಣಿ ಕಾಫಿ ಎಲ್ಲ ಮಾಡಿ ದನ ಕಟ್ಕೊಂಡಿದ್ದೀರಿ ಇಲ್ಲಿ, ಮಾಲ್ವಳಿಕೆ ಕಟ್ಕೊಂಡಿರ್ತೀರಿ ನಾವು. ಓಕೆ, ಕೆಳಗಡೆ ಐತಿ ನಾವು ಕೊಟ್ಟಿಗೆ ಅಲ್ವಾ? ಎಲ್ಲಿ ಮೇಯಕ್ಕೆ ಕರ್ಕೊ ಹೋಯ್ತೀರಿ? ಹ್ಞೂ ಇಲ್ಲೆಲ್ಲ ಚೆನ್ನಾಗಿದಾವೆ, ಹುಲ್ಲು ಪಲ್ಲು ಎಲ್ಲ ಚೆನ್ನಾಗಿ ಹಾಕ್ತೀರ, ಬೂಸ ಗೀಸ ಎಲ್ಲ ಹಾಕ್ತಿರೋ? ಹ್ಞೂ ಒತ್ತರ ಎಷ್ಟು ಗಂಟೆ ಕೊಡ್ತೀರಿ ಡೈರಿಗೆ ಹಾಲ? ಓ ಡೈರಿ ಕೊಡೋಕಿಲ್ಲ, ಇಲ್ಲೇ ಮಡಿಕತ್ತೀರ ನಾವು. ಅಪ್ಪ ಒಂದು ಲೋಟಕ್ಕೆ ಹಾಲು ಹಾಕ್ಬಿಟ್ಟು ಒಸಿ ಚೆನ್ನಾಗಿ ಗಟ್ಟಿ ಹಾಲು ಹಾಕ್ಬಿಟ್ಟು ಕಾಫಿ ಪುಡಿ ಒಸಿ ಜಾಸ್ತಿ ಸುರಿ ಆಯ್ತಾ, ಜಿಪುಟ್ ಥರ ಮಾಡಬೇಡ ನೀನು ಇಲ್ಲಿ. ಎಷ್ಟೇ ಒಂದು ಕಾಪಿಗೆ? ಇನ್ನೂರು ಇನ್ನೂರು. ಅಯ್ಯೋ ಮುಂಡ ಮಕ್ಳ, ಇನ್ನೂರು ರೂಪಾಯಿ ಒಂದು ಕಾಪಿಗೆ. ಅವೇ ಅರ್ಧ ಲೀಟ್ರ್ ಹಾಲು ತಕ ಬಂದ್ರೆ ಮನೆ ಮಂದಿ ಎಲ್ಲ ಕಾಪಿ ಮಾಡ್ಕೊ ಕುಡಿಬೋದಲ್ಲ. ಇದು ಸ್ವಲ್ಪ ನಮ್ಮ ಹಾಸನವರು. ಆಮೇಲೆ ನಮ್ಮ ಮಂಗಳೂರಿಯನ್ಸ್ ಅವ್ರು ಹೆಂಗೆ ಮಾತಾಡ್ತಾರೆ, ನೀನು ಇಷ್ಟು ದೊಡ್ಡ ಕೆಫೆ ಅಲ್ಲ ಇದು, ಬಹಳ ಚಂದ ಉಂಟು ಇದು, ಒಂಥರ ಫರ್ನಿಚರ್ ಎಲ್ಲ ತುಂಬ ಚಂದ ಜೋಡಿಸಿದ್ದಾರೆ ಅಲ್ಲ. ಹೌದು, ನನಗೆ ಕಾಫಿ ಕುಡಿದು ದೊಡ್ಡ ಹುಚ್ಚು ಮಾರ್ರೆ. ನಮ್ಮ ಮನೇಲೆಲ್ಲ ಉಂಟಲ್ಲ, ಮತ್ತೆ ಬೆಳಗ್ಗೆ ಎದ್ದ ಕೂಡಲೇ ಕಾಫಿ ಕುಡಿಯುವುದು, ಮತ್ತೆ ಮಧ್ಯಾಹ್ನಕ್ಕೊಮ್ಮೆ ಕಾಫಿ ಕುಡಿಯುವುದು, ಮತ್ತೆ ಸಂಜೆಗೊಮ್ಮೆ ಕಾಫಿ ಕುಡಿಯುವುದು, ಕಾಫಿ ಕುಡಿಯೋದೇ ಕೆಲಸ ನಮಗೆ ಅಷ್ಟೇ ಅಂತ. ಒಂದು ಕಾಫಿ ಹೇಳುವಲ್ಲ, ಹೌದು. ನನಗೆ ಎಂತಂದ್ರೆ ಕಾಫಿಯಲ್ಲಿ ಸ್ವಲ್ಪ ಹಾಲು ಕಡಿಮೆ ಇರಲಿ, ನಂಗೆ ಸ್ವಲ್ಪ ಲ್ಯಾಕ್ಟೋಸ್ ಪ್ರಾಬ್ಲಮ್ ಉಂಟಲ್ಲ, ಹಾಗಾಗಿ ಸ್ವಲ್ಪ ಹಾಲು ಸ್ವಲ್ಪ ಕಡಿಮೆ ಇರಲಿ, ಆದರೆ ನನಗೆ ಸ್ವಲ್ಪ ಸ್ಟ್ರಾಂಗ್ ಇರಬೇಕಾಯ್ತಾ, ಹುಡಿಯನ್ನು ಸ್ವಲ್ಪ ಜಾಸ್ತಿ ಹಾಕಿ, ಕಾಫಿ ಹುಡಿಯನ್ನು ಸ್ವಲ್ಪ ಸಕ್ಕರೆಯನ್ನು ಸಹ ಅಷ್ಟೇ ಸ್ವಲ್ಪ ಕಡಿಮೆಯಲ್ಲಿ ಹಾಕಿ, ಜಾಸ್ತಿ ಹಾಕಬೇಡಿ, ಭಾಳ ಬಿಸಿ ಕೊಡಬೇಡಿ, ಕುಡಿಲಿಕ್ಕೆ ಆಗೋದಿಲ್ಲ ಆಯಿತಾ, ಸುಟ್ಬಿಡ್ತದೆ ಮತ್ತೆ ಬಾಯಿ ಎಲ್ಲ, ಅದು ಸ್ವಲ್ಪ ತೊಂದರೆ ಆಗ್ತದೆ. ಮತ್ತೆ ಎಷ್ಟು ಒಂದು ಕಾಫಿಗೆ ಎಷ್ಟು ಇನ್ನು ಎಂತ ಇನ್ನೂರು ರೂಪಾಯ? ಎಂತ ಮಾರೈತಿ ಒಂದು ಕಾಫಿಗೆ ಇನ್ನೂರು ರೂಪಾಯಿ ಕೊಡ್ಬೇಕಾ? ಅಯ್ಯೋ, ನಮ್ಮ ಮನೇಲಿ ಒಂದು ಅರ್ಧ ಲೀಟರ್ ಹಾಲು ತಂದ್ರೆ ಮನೆ ಮಂದಿ ಎಲ್ಲ ಕಾಫಿ ಮಾಡಿ ಕುಡಿಬೋದು. ಇದು ಬೆಂಗಳೂರು ಲೈಫ್ ತುಂಬ ಕಾಸ್ಟ್ಲಿ ಅಂತ ಅನಿಸ್ತದಲ್ಲ, ನಮಗೆಲ್ಲ ಈಗ ಬದುಕ್ಲಿಕ್ಕೆ ಆಗೋದಿಲ್ಲಪ್ಪ. ಇದು ನಾರ್ಮಲ್ ನಮ್ಮ ಮಂಗಳೂರಿಯನ್ಸ್. ಸ್ವಲ್ಪ ನಮ್ಮ ಬ್ಯಾಂಗ್ಳೂರಲ್ಲಿ ಒಂಚೂರು ಶಿವಾಜಿನಗರ್ಗೆ ಹೋಗಿ ಬಂದು ಲೋಕಲ್ ಲ್ಯಾಂಗ್ವೇಜ್ ಅಲ್ಲ ನನಗೆ. ಓಕೆ, ತುಂಬ ಜನ ರೀಸೆಂಟಾಗಿ ಮಾಡಿದಾಗ ಇದನ್ನ ತುಂಬ ಜನ ಇದನ್ನು ಕಳಿಸ್ಬಿಟ್ಟು ಬೆಂಗಳೂರಲ್ಲಿ ಈ ಥರನೂ ಮಾತಾಡ್ತಾರೆ ಅಂತ ನಾ ಗಮನನೇ ಕೊಟ್ಟಿರ್ಲಿಲ್ಲ ನಯನ ಅವರೇ ಅಂತ ಹೇಳಿದ್ರು.
ಅಲ್ಲ ನೀವು ಓಕೆ, ಅದ್ ಹೇಳೋಕ್ಕೂ ಮುಂಚೆ ಶಿವಾಜಿನಗರ್ ಲ್ಯಾಂಗ್ವೇಜ್ ಹೆಂಗ್ ಬಂತು ಅಂತ ನಿಮ್ಗೆ?
ನನಗೆ ಗೊತ್ತಿಲ್ಲ, ಅದು ಜನನೇ ಹೆಸರು ಕೊಟ್ಟಿದ್ದು, ಕರೆಕ್ಟ್ ಶಿವಾಜಿನಗರ್ ಕಡೆ ಹಿಂಗೆ ಮಾತಾಡೋದು ಅಂತ ಅವರೇ ಹೆಸರು ಕೊಟ್ಟಿದ್ದು.
ನಾನೇನು ಹೇಳ್ತಿದ್ದೆ, ಈ ಉರ್ದು ಮುಸ್ಲಿಂ ಅವರೆಲ್ಲ ಮಾತಾಡೋದು ಕನ್ನಡ ಹೆಂಗೆ ಮಾತಾಡ್ತಾರೆ ಅಂತ.
ಮಿಕ್ಸ್ ಮಾಡಿ.
ಅವರು ಪಕ್ಕ ನಮ್ಮ ಶಿವಾಜಿನಗರಲ್ಲಿ ಹಿಂಗೆ ಮಾತಾಡೋದು ಅವರೇ ಹೆಸರು ಕೊಟ್ಬಿಟ್ಟಿದ್ದು. ಅವ್ರು ತುಂಬ ಜನ ಬಂದ್ಬಿಟ್ಟು ಮೇಡಮ್ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾರೆ, ಮೇಡಮ್ ಶಿವಾಜಿನಗರ್ ಕನ್ನಡ ಮಾತಾಡಿ, ಶಿವಾಜಿನಗರ್ ಶಿವಾಜಿನಗರ ಕನ್ನಡ ಯಾವ್ದಲ್ಲ ಅದು, ಅದೇನು ಬೇರೆದಾ ಅಂತ. ಹಂಗೆ ನಾನು ಅದೇ ಮೇಡಮ್ ಮುಸ್ಲಿಮ್ಸ್ ಅವ್ರು ಹಂಗನ್ನು ಶಿವಾಜಿನಗರ ಕನ್ನಡ ಅಂದ್ರೆ ನನಗೆ ಕನ್ಫ್ಯೂಸ್ ಆಗುತ್ತೆ. ಅವ್ರೇನಾದ್ರು ಬಂದ್ರೆ ಇತ್ತ ಬಿಡ ಕೆಫೆ ಇದು, ಅಯ್ಯೋ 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 ಇದು ಚೇರು ಕುರ್ಚಿ ಎಲ್ಲ ಕಂಫರ್ಟಬಲ್, ಕುಷನ್ಗೆಲ್ಲ ಹಾಕ್ತಾರಲ್ಲ ಎಲ್ಲ ಜನ ಬಂದು ಇಲ್ಲಿ ಬಿಟ್ಟೆ ಇಲ್ಲೇನೆ ಕುಡ್ಬಿಟ್ಟು ಇವಾಗದು ಅಲ್ಲ. ಎಷ್ಟು ಹೇಳ್ತಾರೆ ಒಂದು ಕಾಫಿಗೆ ಎಷ್ಟು? ಇನ್ನು ಇನ್ನೂರು ರೂಪಾಯಿ ಹೋಗ್ರಿ ರೀ, ನಮ್ದು ಇನ್ನೂರು ರೂಪಾಯಿಗೆ ಮಟನ್ನೇ ಬಂದ್ಬಿಡ್ತಾ ಇದೆ. ಮನೆಗೆ ಹೋಗಿ ಕಾಲು ಕೆ ಜಿ ಮಟನ್ ಬಿರಿಯಾನಿ ಮಾಡ್ಕೊಂಡ್ಬಿಟ್ಟು ತಿಂತಾರೆ ಅಷ್ಟೇ. ಚೆನ್ನಾಗದೆ ಜಾಗ ಜಾಗನಲ್ಲಿ ಕುತ್ಕೊಂಡು ಕುಡಿಯಾಕೆನೆ ಇನ್ನೂರು ರೂಪಾಯಿ ಅಲ್ವಾ, ಕಾಫಿ ಗಿಫಿಗೆ ಏನೂ ಇಲ್ಲ. ಲೋಟ ದೊಡ್ಡ ಲೋಟ ಕೊಡ್ತಾರೆ, ಹಿಂಗೆ ಇಟ್ಕೊಳೋದು, ಹಿಂಗೆ ಇಟ್ಕೊಳೋದು ಲೋಟ ಕೊಟ್ಬಿಟ್ರೆ ಮುಕ್ಲಾರ ರೇಟ್ ಹೇಳ್ಬಿಡ್ತಾರೆ. ಅದಕ್ಕೆ ನಾವಿಲ್ಲಿ ಕಾಫಿನೇ ಕುಡಿಯಾಕಿಲ್ಲ. ನಮ್ದು ಚಾಚಾಗೆ ಅಂಗಡಿ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ಒಂದು ಬೈಟು ಕಿಟ್ಟಿ ಕುಡ್ಬಿಡ್ತೇನೆ ನಾನು. ನಮಗೆ ಕಾಫಿ ಗಿಫಿ ಎಲ್ಲ ಬರೋದಿಲ್ಲ ರೀ. ನಮ್ಮದು ಹಬ್ಬ ಹರಿದಿನ ಬಂದ್ಬಿಡ್ತು, ನಮ್ಮದು ಮಕ್ಳಿಗೆ ಎಲ್ಲ ಹೊಸ ಬಟ್ಟೆಗೆ ತೊಗೊಂಡು ಹೋಗ್ಬೇಕು ನಾವು, ಕಷ್ಟ ಆಗ್ತದೆ ರೀ ನಮಗೂ, ಅರ್ಥ ಮಾಡ್ಕೊಳ್ಬೇಕು. ಒಂದು ಕಾಫಿಗೆ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ನಮ್ದು ಮುಂಡಾಗೆ ಮುಚ್ಬಿಡ್ತೀರಾ ನೀವು, ಹಿಂಗಿರುತ್ತೆ ಸ್ವಲ್ಪ. ಓಕೆ, ಮಲಯಾಳಿ ಸ್ಲ್ಯಾಂಗ್ ಆ್ಯಕ್ಚುಲಿ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಚೆನ್ನಾಗಿ ಬರಲಿಲ್ಲ ಅಂದರೆ ಪ್ಲೀಸ್ ಯಾವ ಕುಟೀಸು ಕೋಪ ಮಾಡ್ಕೋಬೇಡಿ. ಅದು ನಂಗೆ ಮಾಡೋಕ್ಕೆ ಬರಲ್ಲ ಮಲಯಾಳೀಸ್ ಆ್ಯಕ್ಚುಲಿ. ಯಾವುದೋ ಒಂದೇ ಒಂದು ಸ್ಕಿಟ್ಟಲ್ಲಿ ಮಾಡಿದ್ದೆ ಅಷ್ಟೇ ನಾನು, ಅದೇನು ಅಷ್ಟು ನೀಟಾಗಿ ಮಾಡೋಕ್ಕೆ ಬರಲ್ಲ ನನಗೆ. Every coffee very complicated coffee, the powder and the milk everything constantly mix it, okay, properly mix it and give it to me. I am I always prefer very strong coffee, you know. I am like mentally very weak. Coffee ಕುಡ್ದಿಲ್ಲಣ್ಣ ನನಗೆ oh no my god, I will be very upset. I have so many more principles in my life. அந்த பிரின்சிபல் நான் ரொம்ப ஃபாலோ, அவ்வளோதான். Thank you Joseph. I had a friend Megha Joseph ಅಂತ ನಂಗೆ ಒಬ್ಳು ಫ್ರೆಂಡ್ ಇದ್ಲು. ಅವಳೆ ನಾನು ಯಾವಾಗಲೂ ಅವಳು ಹಂಗೆ ರೇಗಿಸ್ತಿದ್ದು. She was a Malayali ಕುಟ್ಟಿ. ಅಯ್ಯೋ ದೇವ್ರ, ಅವ್ರ ಮನೇಲಿ ಏನು ಅಡುಗೆ ಮಾಡಿದ್ರು ಕೊಬ್ಬರಿ ಎಣ್ಣೆ ಹಾಕಿ ಅಡುಗೆ ಮಾಡೋರು, ತೊಗೊಬಂದು ತಿನ್ನು ಅನ್ನೋಳ, ನನ್ನ ದೊಡ್ಡ ನಮಸ್ಕಾರ ಬೇಡ ನನಗೆ ಅಂತ. ಅಬ್ಬಾ, ನೆಕ್ಸ್ಟ್ ಯಾವ್ದು ತಮಿಳಿ ಅನ್ಸುತ್ತೆ.
ಹಾ,
ಹ್ಞೂ, ನಮ್ಮ ತಮಿಳ್ ಮಾತಾಡೋರು ಕನ್ನಡ ಹೆಂಗೆ ಮಾತಾಡ್ತಾರೆ ನೋಡಿ.
ಸೊ ಇಲ್ಲಿಂದ ಸೆವೆನ್ ಅಲ್ಲ ಏಟ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ.
ಹೌದಾ?
ಮಲಯಾಳಂ ಮಲಯಾಳಂ ಸ್ವಲ್ಪ.
ಗೊತ್ತಿಲ್ಲ, ನಾನು ಅದೆಲ್ಲ ಲೆಕ್ಕನೇ ಇಟ್ಕೊಂಡಿಲ್ಲ ನಾನು ಅವೆಲ್ಲ. ಸೊ ಅವ್ರು ಏನಾದ್ರು ಬಂದರೆ, ನಾಡ ಇದು ಕೆಫಿದ ಹೋಟೆಲ್ ಮಾದಿರಿ ಇದು ದೊಡ್ಡದಾಗೈತೆ, ಹೌದು, ಸೋಪು ಗೀಪ ಎಲ್ಲ ಮಾಡ್ತಾರ ಕಾಫಿಗೆ, ಮತ್ತೆ ಚಾಚಾ ಅಂಗಡಿಯಲ್ಲಿ ಏನು ಇಡೋದಿಲ್ಲ, ಅದು ಪ್ಲಾಸ್ಟಿಕ್ ಲೋಟದಲ್ಲಿ ಕೊಡ್ತಾನೆ. ಅಯ್ಯ, ಅವನು ಏನಪ್ಪ ಹಾಲೇ ಹಾಕಲ್ಲ, ಬರೀ ನೀರು ಹಾಕಿಬಿಟ್ಟೆನ ಕೊಡ್ತಾನೆ. ಏನಮ್ಮ ಕಾಫಿ ಮಾಡಕ್ಕೆ ಬರ್ತದಾ ನೋಡಿ, ಸ್ವಲ್ಪ ಚೆನ್ನಾಗಿ ಹಾಲು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಪೌಡ್ರನ್ನ ಅಷ್ಟೇ ಅದನ್ನು ಜಾಸ್ತಿನೇ ಹಾಕ್ಬಿಟ್ಟು ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿಕೊಡ್ಬೇಕು. ಬಣ್ಣ ಬ್ರೆಡ್ ಏನು ಕೊಡಲ್ಲ ನಾ ಇಲ್ಲ, ಅದಕ್ಕೆ ದುಡ್ಡು ಕೊಡ್ಬೇಕಾ? ನಮ್ಮ ಚಾಚಾನೆ ಪರವಾಗಿಲ್ಲ, ಅವನು ಕಾಫಿ ಕೊಟ್ರನ ಬಣ್ಣ ಫ್ರೀಯಾಗಿ ಕೊಡ್ತಾನೆ. ಇವನು ಎನ್ನಾಡ ಎವ್ಲ ವರ ಇನ್ನೂರು ಎನ್ನಾಡ ಇನ್ನೂರು ರೂಪಾಯ ಪುಡ ಪಾವಿಯ, ನಮ್ಮ ಮನೇಲಿ ಇನ್ನೂರು ರೂಪಾಯಿಗೆ ತಗೊಂಡು ಹೋದ್ರಣ ಬೇಲ್ಪುರಿ ಮಸಾಲೆ ಪುರಿ ಕಾಫಿ ಟೀ ಎಲ್ಲಾನು ಪಾರ್ಟಿನ ಮಾಡ್ತಾರೆ. ಯಾವನ ಇವನ ಒಂದು ಕಾಫಿಗೆ ಇನ್ನೂರು ರೂಪಾಯಿ? ಅಯ್ಯೋ ಬೇಡಪ್ಪ ಸ್ವಾಮಿ, ನನಗೆಲ್ಲ ಅಷ್ಟು ದುಡ್ಡಿಲ್ಲ ಇವಾಗ. ಇದು ನಾರ್ಮಲ್ ನಮ್ಮ ತಮಿಳಿಯನ್ಸ್ ಮಾತಾಡೋ ಕನ್ನಡ.
ನಂಗೆ ಇಲ್ಲೆಲ್ಲ ನೋವು ಬರ್ತಾ ಇದೆ ನಕ್ಕು ನಕ್ಕು.
ಓಕೆ,
ಸೊ ಇಷ್ಟೆಲ್ಲ ನೋಡಿ ಮಾತಾಡ್ತಾ ಇರ್ತೀರಲ್ವಾ, ಅಬ್ಸರ್ವ್ ಮಾಡ್ತೀರಾ ಜನರನ್ನ ಯಾರ?
ಆಕ್ಚುಲಿ ಹೌದು, ನಾನು ತುಂಬ ನಾನು ಆವಾಗಲೇ ಹೇಳಿದ್ನಲ್ಲ, ನಮ್ಮ ಮ್ಯಾಮ್ನ ನಾನು, ಅವರು ಮಲಯಾಳಿ ಆಗಿದ್ರು, ಅವರು mathematics teacher, subtraction, division, multiplication, addition, where is your homework, she is the role model for me.
ನೀವು ನೀವು ಅದನ್ನ
ಅವರಿಂದ I am very sorry ma'am, ಅವರಿಂದನೇ ನಾನು ನಾನು ಯಾರನ್ನೋ ಇಮಿಟೇಟ್ ಮಾಡಬಹುದು ಅನ್ನೋ ಕಾನ್ಫಿಡೆನ್ಸ್ ಬಂದಿದ್ದೆ ಅವರಿಂದ ನನಗೆ. ಸೊ ಹಂಗಾಗಿ ಎಸ್.
ಹಂಗಾರೆ ಇವಾಗ ನೀವು ಡೇ ಟು ಡೇ ಲೈಫಲ್ಲಿ ನಿಮ್ ಜೊತೆ ಯಾರ್ಯಾರು ಜಾಸ್ತಿ ಕನೆಕ್ಟ್? ಇವಾಗ ನಮ್ಗೆ ಕಸದವ್ರು ಬರ್ತಾರೆ, ದಿನ ಕಸದ ಹಾಡು ಹಾಡ್ಕೊಂಡ್ ಬರ್ತಾರೆ.
ಇವಾಗ ಯಾವ ಕಸ್ದವ್ರು ಬರ್ತಾರೆ? ಮುಂಚೆ ಎಲ್ಲ ಹೂ ಮಾರೋರು ಬರೋರು, ತರಕಾರಿ, ಕ್ಯಾರೆಟ್, ಈರುಳ್ಳಿ ಹಂಗೆಲ್ಲ. ಇವಾಗ ಯಾರು ಬರ್ತಾರೆ? ಅಫಿಷಿಯಲ್ ಈಗ ಅಲ್ಲ, ಕಸ್ದವ್ರು ಬರ್ತಿದಾರೆ. ಒಂದು ಸಖತ್ತಾಗಿರೋ ಸಾಂಗ್ ಹಾಕ, ಜಿಂಚಾಕ ಜಿಂಚಾಕ, ಬೆಳಗ್ಗೆ ಎದ್ದಿದ ತಕ್ಷಣ ಬಿಟ್ಟ ಗುರು ಫೀಲು ಮುಂದೆ ಇದೇ ಗೋಲು ಅಂತ ಹಾಡಕೊಂಡ್ ಬರ್ತಾರೆ ಅವರು. ಅವ್ರು ಅವ್ರು ಅವಾಗ ನಮಗೆ ಗೊತ್ತಾಗುತ್ತೆ ಕಸ್ದವ್ರು. ಮುಂಚೆ ಹೆಂಗೆ ಗಂಟೆ ಹೊಡ್ಕೊಂಡು ಬರೋರು, ಇಲ್ಲಾಂದ್ರೆ ಅಮ್ಮ ಕಸ ಆಯ್ತಾನಮ್ಮ, ಪ್ಲಾಸ್ಟಿಕ್ ಏನಾರು ಇಟ್ಟರೆ ಕೊಡಮ್ಮ ಅಂತ ಹಂಗೇನಾರು ಇಟ್ಕೊಂಡು ಬರೋರು. ಹೂ ಮಾರೋರು ಅಷ್ಟೇನೆ, ಮಲ್ಲಿಗೆ ಕನಕಾಂಬ್ರ ಅನ್ಕೊಂಡ್ ಬರೋರು. ಅವಾಗ ಗೊತ್ತಾಗೋದು ಹೂ ಬಂದಿದ್ದಾರೆ, ಅದು ಹಾಲೇ ಅನ್ಕೊಂಡು ಹಾಲು ಹಾಕೋರು, ಹಾಲು ಹಾಕೋರು ಗೊತ್ತಾಗೋದು. ಇವಾಗ ಯಾರು ಬರ್ತಾರೆ ಗುರು ಹಂಗೆ? ಯಾವನು ಬರಲ್ಲ. ಜೆಪ್ಟೋ ಚಕ್ ಬುಕ್ ಮಾಡಿದ್ರು.
ವೈದೇಹಿನ ಅಂತ ಕೇಳ್ತಾನೆ, ಮತ್ತೆ ಬಂದು ನಮ್ಮನೆಗೆ ಬಂದಿರ್ತಾರೆ ವೈ.
ಹಾ, ಆಮೇಲೆ ಮೇಡಮ್ ನೀವು ಇಲ್ಲೇನಾ ಇರೋದು? ಈಗ ಬೇರೆ ಥರ ಟ್ರೆಂಡ್ ಬಂದ್ಬಿಟ್ಟಿದೆ, ಜೆಪ್ಟೋ ಬ್ಲಿಂಕಿಟೋ ಎಲ್ಲ ಬಂದಮೇಲೆ ಎಲ್ಲ ಆರ್ಡರ್ ಮಾಡ್ಬಿಡ್ತೀವಲ್ಲ, ಆ ಟ್ರೆಂಡ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಇವಾಗ ಯಾರು ಹಂಗೆಲ್ಲ ಬರಲ್ಲ ಮನೆ ಹತ್ರ. ಹೂವ ಸೊಪ್ಪು ಪುದೀನ ಕರಿಬೇವಿನ ಸೊಪ್ಪು ಕೊತ್ತಂಬರಿ ಯಾಕೆ ಹಾಕೊಂಬರ್ತಾರೆ? ಯಾರು ಬರಲ್ಲ ಆ ಥರ. ಬೇ ಅಡುಗೆ ಮಾಡಕ್ ಕಷ್ಟನ, ಸ್ವಿಗ್ಗಿ ಝೊಮ್ಯಾಟೊ ಅಷ್ಟೇ. Life is become so easier ನಾವು.
ಇವಾಗ ಒಂದ್ ಒಬ್ರು ಬರ್ತಾರೆ, ಯಾವಾಗ್ಲೂ ಬರ್ತಾ ಇರೋರು ಅಂದ್ರೆ ಇವಾಗ ಒಬ್ರು ಬರ್ತಾರೆ, ಜಿಪ್ ಹೋಗಿದ್ಯಾ, ಬ್ಯಾಗ್ ಜಿಪ್ ಹೋಗಿದ್ಯಾ?
ಹೌದು, ಅದು ಟ್ರೆಂಡ್ ಆಗ್ಬಿಟ್ಟಿತ್ತಲ್ಲ. ಏನೇನು ಜಿಪ್ ಹಾಕೋರು ಬಂದ, ಒಲೆ ರಿಪೇರಿ ಮಾಡೋರು ಬಂದಾರ. ಈಗ ಅದೇನಿದ್ರು ಅದು ನಮ್ಮೂರ್ ಕಡೆ ಟ್ರೆಂಡ್ ಫಾಲೋ ಮಾಡ್ತಿರೋದು, ಈ ಕಡೆ ಅಷ್ಟೇನೆ. ಇನ್ ಸ್ವಲ್ಪ ದಿನ ಹೋದ್ಮೇಲೆ ಅವರೂ ನೆಕ್ಸ್ಟ್ ಲೆವೆಲ್ಗೆ ಬಂದ್ಬಿಡ್ತಾರೆ. ಅವರು ಏನಂತಾರೆ ಇಂಪ್ರೂವ್ ಆಗ್ಬಿಡ್ತಾರೆ. ಈಗ ನೆಕ್ಸ್ಟ್ ಹೋದಾಗ ಶರ್ಟ್ಗಳಿಗೆ ಗುಂಡಿಗಳಿಗೆ ಜಿಪ್ ಹಾಕಿ ಕೊಡಲಾಗುವುದು, ನಿಮ್ಮ ಹರಿದು ಹೋಗಿರುವ ಪ್ಯಾಂಟ್ಗಳಿಗೆ, ಬ್ಯಾಗುಗಳಿಗೆ, ನಿಮ್ಮ ಸೋಫಾ ಕವರ್ಗಳಿಗೆ ಜಿಪ್ ಹಾಕಿ ಕೊಡಲಾಗುವುದು ಅಂತ ಬರ್ತಾರಲ್ಲ.
ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್, ಬನ್ನಿ ಸರ್.
ಬನ್ನಿ ಮೇಡಮ್, ಬನ್ನಿ ಸರ್. ಅವರೆಲ್ಲ ಲಾಟ್ರಿ ಟಿಕೆಟ್ ಕೊಟ್ಟರೆ ಫೀಲ್ ಅವನಿಗೆ, ಪಾಪ ಅವ್ನು ಹಂಗೆ ಇದು ಮಾಡ್ಕೊಂಡು ಬರ್ತಾನೆ. ಬಟ್ ಬಟ್ ಫ್ಯೂಚರಲ್ಲಿ ಒಂದು ಅದಕ್ಕೂ ಒಂದು ಒಳ್ಳೆ ಟ್ರೆಂಡ್ ಬಂದ್ಬಿಡುತ್ತೆ ನನ್ನ ಪ್ರಕಾರ. Yes yes yes.
Okay, so ಇಷ್ಟೆಲ್ಲ ಶೋ ಕೊಡ್ತೀರಿ, ಇಷ್ಟೆಲ್ಲ ಜನಪ್ರಿಯ ಆಗಿರ್ತೀರಾ. ಸೊ ನಿಮ್ ಎಸ್, ಇದಾಗಿತ್ತು ನಯನ ಅವರ ಮಾತು. ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.